Good morning friends. ನನಗೆ ಗೊತ್ತು ನನ್ನ ಲಾಸ್ಟ್ ವೀಡಿಯೋ ಅಷ್ಟು ಇಷ್ಟ ಆಗಿಲ್ಲ ಅಂತ. ಓಕೆ, ನಾನು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಇವತ್ತು ಬೆಳಗ್ಗೆ ನಾನು ಬೇಗ ಎದ್ದು ಒಂದು 7 o'clock ಹಂಗೆ ಎದ್ದು ವಾಕ್ ಹೋಗ್ತೀನಿ ನಾನು ಯಾವಾಗಲೂ. 4 ಕಿಲೋಮೀಟರ್ಸ್ ಬೆಳಗ್ಗೆ ಹೊತ್ತು ಮಾಡ್ತೀನಿ, ಮತ್ತು ಸಂಜೆ ಹೊತ್ತು 4 ಕಿಲೋಮೀಟರ್ಸ್ ಮಾಡ್ತೀನಿ. ಇವತ್ತು ಅವತ್ತು ನಿಮಗೆ ನಾನು ಲಾಸ್ಟ್ ವೀಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ಪಾರ್ಕಿಗೆ ಹೋಗಿದ್ದೆ. ಬಸ್ ಸ್ಟ್ಯಾಂಡ್ ಪಕ್ಕ ಇದೆಯಲ್ಲ ಆ ಪಾರ್ಕಿಗೆ. ಯಾರೂ ಇರಲಿಲ್ಲ, ಫುಲ್ಲು ಪೀಸ್ಫುಲ್ ಆಗಿತ್ತು ಮಾತ್ರ, ಚೆನ್ನಾಗಿತ್ತು. ನೋಡಿ ಎಷ್ಟು ಕ್ಲಿಯರಾಗಿದೆ, ಒಂಥರ ಚೆನ್ನಾಗಿದೆ ಮಾತ್ರ ವಾಕ್ ಮಾಡೋಕ್ಕೆ. ಅಲ್ಲಿ ವಾಕ್ ಮಾಡ್ತಾ ಇದ್ದೆ ನಾನು. ಅಲ್ಲೆಲ್ಲ ತುಂಬ ಗಿಡಗಳು ಹಾಕಿದ್ದಾರೆ, ಹಿಬಿಸ್ಕಸ್ ಅದೆಲ್ಲ, ದಾಸವಾಳ ಹೂವು, ವೈಟ್, ರೆಡ್, ತುಂಬ ಡಿಫ್ರೆಂಟ್ ಡಿಫ್ರೆಂಟೆಲ್ಲ ಹಾಕಿದ್ದಾರೆ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ವಾಟರ್ ಶೋಗೆ ಅನಿಸುತ್ತೆ. ವಾಟರ್ ಶೋನೇ ಈಗ ಅದಕ್ಕೆ ಪೇ ಅಂತ ಇಟ್ಟಿದ್ದಾರಲ್ವ, ದುಡ್ಡು ಕೊಟ್ಟು ಬರೋದು ಅಂತ. ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಈಗ ವಾಟರ್ದು ಲೈಟಿಂಗ್ಸ್ ಹಾಕಿದ್ರೆ ಒಂಥರ ಕಾಣಿಸುತ್ತಲ್ಲ, ಮಹಾರಾಜ ಪಾರ್ಕ್ ಇದೆಯಲ್ಲ ಆ ಥರ. ಇಲ್ಲಿ ಕೂತ್ಕೊಂಡು ನೋಡೋದಕ್ಕೆ, ವಾಟರ್ ಶೋನ ನೋಡೋದಕ್ಕೆ ಇಲ್ಲಿಗೆ ಸೀಟು ಮಾಡಿದ್ದಾರೆ. ಅದು ಚೆನ್ನಾಗಿದೆ. ಒಳಗಡೆ ಓವರಾಲ್ ಕ್ಲೀನ್ನೆಸ್ಸು ಇದೆ, ಮತ್ತು ತುಂಬ ಚೆನ್ನಾಗಿ ಗೇಮ್ಸ್ ಆಡ್ಬೋದು, ವಾಕ್ ಮಾಡೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ. ಗುಡ್, ದುಡ್ಡು ಕೊಟ್ಟು ಬಂದು ನೋಡ್ಬೋದು, ಹಂಗಿದೆ. ತುಂಬ ಏನೇನೋ ಗಿಡಗಳು ಹಾಕಿದ್ದಾರೆ, ಚೆನ್ನಾಗಿದೆ ಆ್ಯಕ್ಚುಲಿ ನೋಡೋಕ್ಕೆ, ತುಂಬ ಡಿಫ್ರೆಂಟಾಗಿದೆ. ಇಲ್ಲಿ ನೋಡಿ, ತುಂಬ ನೇಮೇ ಗೊತ್ತಿಲ್ಲ ನನಗೆ ಈ ಥರ ಶೋ ಗಿಡಗಳು. ತುಂಬ ಚೆನ್ನಾಗಿದೆ, ಗಿಡಗಳೆಲ್ಲ ಹಾಕಿದ್ದಾರೆ. ಇದೆಲ್ಲ ಓವರಾಲ್ ಈಗ ನೋಡಿ, ಗೇಮ್ಸ್ ಆಡೋಕ್ಕೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಇಟ್ಟಿದ್ದಾರೆ ಇವೆಲ್ಲ. ಕ್ಲೀನ್ನೆಸ್ಸು ಇದೆ, ಚೆನ್ನಾಗಿದೆ ಎಲ್ಲ. ಮತ್ತು ಈಗ ಅಡಲ್ಟ್ಸ್ಗೆ ನೋಡಿ, ಅಡಲ್ಟ್ಸಿಗೆ ಈ ಥರ ಎಕ್ಸಸೈಸ್ ಮಾಡೋಕ್ಕೂ ಇಟ್ಟಿದ್ದಾರೆ. ಚೆನ್ನಾಗಿದೆ ಆ್ಯಕ್ಚುಲಿ. ಇನ್ನೂ ಓಪನ್ ಆಗಿಲ್ಲ. ಅದು ಅದೇ ತೋರಿಸಿದ್ನಲ್ಲ, ಆ ಗೇಟ್ನ ಸೈಡ್ ಮಾಡ್ಕೊಂಡು ಹೋಗ್ತಿದ್ದೀವಿ ಎಲ್ಲರೂ ತುಂಬ ಜನ. ಚೆನ್ನಾಗಿದೆ ಮಾತ್ರ ಇದು ಓವರಾಲ್. ಇಷ್ಟು ಪೀಸ್ಫುಲ್ ಆಗಿದೆ. ಮತ್ತು ನೋಡಿ ಇಷ್ಟು ಗೇಮ್ಸ್ ಎಲ್ಲ ಆಡ್ತಿದ್ದಾರೆ ಮಕ್ಕಳು. ಬೆಳಗ್ಗೆ ಹೊತ್ತು ಬಿಡಲ್ಲ ಅತಿ, ಒಂದೊಂದು ಸತಿ ಅವು ಬರ್ತವೆ. ಹಾಗೆ ನೀವು ನೋಡಿದ್ರೆ ನಾನು ಅದೇ ಇಲ್ಲಿ ರೋಡ್ ತೋರಿಸ್ತೀನಿ, ಅಲ್ಲಿ ವಾಕ್ ಮಾಡೋದು ಝೂಮ್ ಮಾಡಿದ್ನಲ್ಲ ಅಲ್ಲಿ. ಇವಾಗ ಹೋಗ್ತಾ ಇದ್ದೆ ಮನೆಗೆ. ನೋಡಿ ಎಷ್ಟು ಕ್ಯೂಟೀಸ್ ಹೆಂಗೆ ಆಟ ಆಡ್ತಾ ಇದ್ವಿ, ಎಷ್ಟು ಮುದ್ದು ಮುದ್ದಾಗಿ. ಅದ್ರ ಅಮ್ಮ ಅದು ಆ್ಯಕ್ಚುಲಿ ಮರಿಗಳ ಅಮ್ಮ. ಎಷ್ಟು ಚೆನ್ನಾಗಿದೆ ಮರಿಗಳು. ಹಾಗೆ ನಮ್ಮ ಅಕ್ಕನ ಪಾಪುಗೆ ಡೈಪರ್ ಖಾಲಿಯಾಗಿತ್ತು, ಹಾಗೆ ಡೈಪರ್ ಮತ್ತು ವೆಟ್ ಟಿಶ್ಯೂ ತೊಗೋಬಾ ಅಂತ ಕಳಿಸಿದ್ಲು. ಅದು ತರಕ್ಕೆ ಹೋಗಿದ್ದೆ. ಮೆಡ್ ಪ್ಲಸ್ ಅನಿಸುತ್ತೆ ನಾನು ತಂದಿದ್ದು. ಚೆನ್ನಾಗಿದೆ ಅಲ್ಲಿ ಬ್ರ್ಯಾಂಡೆಲ್ಲ. ಇದು ಕೊಟ್ಟಿದ್ದು, ಇದು ಹೊಸ ಬ್ರ್ಯಾಂಡ್, ಇದು ನನಗೆ ಬೇಕಾಗಿಲ್ಲ. ಕಿಡೋಸ್ನ ತರ್ತೀನಿ ಜಾಸ್ತಿ. ಅದನ್ನು ಕೇಳ್ತಾ ಇದ್ದೆ ಅದಿದೆಯಾ ಇಲ್ವಾ ಅಂತ. ಕೇಳಿದ್ದಕ್ಕೆ ಅವ್ರು ಇರಿ ಮೇಡಮ್ ಸರ್ಚ್ ಮಾಡ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಸರ್ಚ್ ಮಾಡಿದ್ರು, ಅಲ್ಲಿ ಸಿಕ್ತು ನನಗೆ ಕಿಡೋಸ್ ಮತ್ತು ಡೈಪರು. ಅವ್ನು ನಿಂತ್ಕೊಂಡು ನೋಡ್ತಾ ಇದ್ದೆ, ಏನಾರ ಬೇಕಾ ಮತ್ತು ಮನೆಗೆ ನನಗೆ ಏನಾರ ಬೇಕಾ ಅಂತ. ಮೆಡಿಸಿನ್ ಅಲ್ಲ, ಇಲ್ಲಿ ಏನಾರ ಬೇಕಾ ಅಂತ, ಬಾಡಿ ಲೋಷನ್ಸ್ ಸಮಥಿಂಗ್ ಏನಾರ ಬೇಕಾ ಅಂತ ನೋಡ್ತಾ ಇದ್ದೆ. ಅಮ್ಮಂಗೆ ಕೇಳಿದೆ, ಏನು ಬೇಡ ಅಂದರು. ಆಮೇಲೆ ಅದೇ ಅವ್ರು ತಂದಿಟ್ಟರು, ಬಿಲ್ಲಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂದರು, ಮಾಡ್ತಾಯಿದ್ರು. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಮೆಡ್ ಪ್ಲಸ್ಸಲ್ಲಿ ನಾವೇನೋ ಮೆಂಬರ್ಶಿಪ್ ಮಾಡಿದ್ರೆ ಆ್ಯಕ್ಚುಲಿ ಆಫರ್ ಕೊಡ್ತಾರಂತೆ. ಅದೆಷ್ಟೋ ಪರ್ಸೆಂಟ್ ಆಫರ್ ಇರುತ್ತೆ ಒಟ್ಟಿಗೆ. ಅವ್ರ ಬ್ರ್ಯಾಂಡ್ಸ್ ತೊಗೊಂಡ್ರೆ 50% ಇರುತ್ತೆ ಅಂತೆ. ಸೊ ಅದಕ್ಕೆ ಮೆಂಬರ್ಶಿಪ್ ಮಾಡಿಸಿ ನಾನು ತೊಗೊಂಡೆ, ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಪೇ ಮಾಡೋದು ಅಂತ. ಆಮೇಲೆ ತೊಗೊಂಡು ಸ್ಕೂಟಿಲಿ ಇಟ್ಕೊಂಡು ಮನೆಗೆ ಹೊರಟೆ. ನಾನು ಹೋಗಿದ್ದ ಟೈಮ್ ತುಂಬ ರಶ್ ಇತ್ತು ಆ್ಯಕ್ಚುಲಿ. ಫ್ಲೈಓವರ್ ಮೇಲೆ ತುಂಬ ಗಾಡಿಗಳು ನಾಲ್ಕು ಸೈಡ್ ಹೋಗುತ್ತಲ್ಲ, ಸೊ ನಾನು ರಶ್ ಕಟ್ ಡೌನ್ ಮಾಡೋಕ್ಕೋಸ್ಕರ ನಾನು ಇಲ್ಲೊಂದು ಶಾರ್ಟ್ ಕಟ್ ಇದೆ, ಅದು DC ಆಫೀಸಿಂದ ಬರ್ಬೋದು, ಬಸ್ ಸ್ಟ್ಯಾಂಡಿಂದ ಕನೆಕ್ಟ್ ಆಗುತ್ತೆ. ಸೊ DC office ಹೋಗಿದ್ದೆ. ಆ್ಯಕ್ಚುಲಿ ಇಲ್ಲಿ ತುಂಬ ವೆಹಿಕಲ್ಸ್ ಓಡಾಡುತ್ತೆ, ಆದರೆ ನನ್ನ ಪುಣ್ಯಕ್ಕೆ ಅವತ್ತು ಇರಲಿಲ್ಲ. ಯಾಕಂದರೆ ತುಂಬ ಲಾರಿ ಬಸ್ಸೆಲ್ಲ ಬರ್ತಾ ಇರುತ್ತೆ ಬೆಂಗಳೂರು ಟು ಬರೋದೆಲ್ಲ. ಸದ್ಯ ಇರಲಿಲ್ಲ. ಮನೆಗೆ ಬಂದೆ. ಇವತ್ತು ಭಾನುವಾರ, ಅದಕ್ಕೆ ಬಿರಿಯಾನಿ ಮಾಡ್ತಾಯಿದ್ದೆ. ಫಸ್ಟು ಒಂದು ಕುಕ್ಕರ್ಗೆ ಆಯಿಲ್, ಸ್ಪೈಸಸ್ ನಾನು ತೋರಿಸ್ತಾ ಇದ್ದೀನಿ, ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನೋಡ್ಕೊಳ್ಳಿ, ಓಕೆನಾ. ಆಯಿಲ್ ಹಾಕ್ಬಿಟ್ಟು ಸ್ಪೈಸಸ್ ಹಾಕ್ಬಿಟ್ಟು ನಾನು ಫಸ್ಟು ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಈಗ ಪಲಾವ್ ಎಲೆ ಹಾಕ್ತಿದ್ದೀನಿ. ಆ್ಯಕ್ಚುಲಿ ಸ್ಪೈಸಸ್ ನಾನು ಏನು ಹಾಕಿದ್ದೀನಿ ಅದ್ರದ್ದು ಸ್ಮೆಲ್ ಬಿಡ್ಕೋಬೇಕು ಆಯಿಲ್ಗೆ, ಅದು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಫಸ್ಟ್ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ. ನನಗೆ ಈರುಳ್ಳಿ ಗೋಲ್ಡನ್ ಬರಬೇಕು, ಗೋಲ್ಡನ್ ಬಂದರೆ ಅದು ಚೆನ್ನಾಗಾಗಿದೆ ಅಂತ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಬಿಟ್ಟಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ, ಆ ಸ್ಮೆಲ್ ಹೋಗೋ ಗಂಟ. ಶುಂಠಿ ಮತ್ತು ಬೆಳ್ಳುಳ್ಳಿ ಆ ಸ್ಮೆಲ್ ಬಂದರೆ ಒಂಥರ ಅನಿಸುತ್ತೆ, ಅದು ಚೆನ್ನಾಗಿ ಫ್ರೈ ಮಾಡಬೇಕು, ಆ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡಬೇಕು, ಓಕೆನಾ. ಆಮೇಲೆ ಟೊಮೆಟೊ ಹಾಕೋತಿದ್ದೀನಿ. ಅದೇ ಫ್ರೈ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವು ಆಯಿಲ್ ಪಕ್ಕದಲ್ಲಿ ಬಿಡ್ಕೊಬೇಕು ಅದು, ಆವಾಗ ಫ್ರೈ ಆಗಿದೆ ಅಂತ. ನಂಗೆ ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ಚೆನ್ನಾಗಿ ಅದೊಂಥರ ಬ್ಲೆಂಡ್ ಆಗಬೇಕು. ಅದು ಬೆಂದಿಲ್ಲ ಅಂದರೆ ಒಂಥರ ಹಸಿ ಹಸಿ ಸಿಗುತ್ತೆ. ಇಲ್ಲಿ ಅರಿಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ ನಾನು. ಹಾಕೊಂಬಿಟ್ಟು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದೇ ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಚಕ್ಕೆ ಪುಡಿ ಹಾಕ್ಕೊತಿದ್ದೀನಿ ನಾನು. ಅಮ್ಮ ಹಾಕಿರ್ತಾರೆ, ಆದರೂ ಎಕ್ಸ್ಟ್ರಾ ಹಾಕ್ಕೊತೀನಿ. ನಂಗೆ ಅದೊಂಥರ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಚೆನ್ನಾಗಿ ಅದ್ರ ಜೊತೆಗೆ ಫ್ರೈ ಮಾಡಬೇಕು. ಮತ್ತು ಇಲ್ಲಿ ನಾನು ಎಕ್ಸ್ಟ್ರಾ ಧನಿಯಾ ಪೌಡರ್ ಹೋಮ್ ಮೇಡ್ ಇದು ಎಕ್ಸ್ಟ್ರಾ ಮಾಡಿರ್ತಾರೆ ನಮ್ಮಮ್ಮ, ಅದನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ ನಾನು. ಅದಾದಮೇಲೆ ಇವೆಲ್ಲ ನಾನು ಮನೇಲೇ, ಅಮ್ಮನೇ ಮನೇಲೇ ಮಾಡ್ತಾರೆ ಪುಡಿಗಳ್ನ. ಆಮೇಲೆ ಬಿರಿಯಾನಿ ಪೌಡರ್ ಫುಲ್ ಪ್ಯಾಕ್ ಹಾಕಲ್ಲ ಆ್ಯಕ್ಚುಲಿ. ಅರ್ಧ kg ಮಟನ್ಗೆ ನಾನು ಅರ್ಧ ಪ್ಯಾಕೆಟ್ ಹಾಕೋತೀನಿ, ಓಕೆನಾ. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಪುದೀನ ಮತ್ತು ಸಾಂಬಾರು ಸೊಪ್ಪು ಅದನ್ನು ಪೇಸ್ಟ್ ಮಾಡಿರೋದನ್ನ ಹಾಕ್ಕೊತ ಇದ್ದೀನಿ. ನಾನು ನಾಟಿ ಸ್ಟೈಲ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ಗ್ರೀನ್ ಕಲರು. ಚೆನ್ನಾಗಿ ಫ್ರೈ ಮಾಡಿದೆ, ಆ ಸ್ಮೆಲ್ ಹೋಗಿರುತ್ತೆ. ಆಮೇಲೆ ಈಗ ಮಟನ್ ಹಾಕ್ಕೊತಾ ಇದ್ದೀನಿ ನಾನು. ಬೇಯಿಸಿಟ್ಟಿರ್ತೀವಲ್ಲ ಆ ಮಟನ್ನ ಇದ್ರೊಳಗೆ ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಮಾಡ್ತಾ ಇರೋದು ಆ್ಯಕ್ಚುಲಿ ನಾನು ಬಿರಿಯಾನಿನ, ಓಪನ್ ಬಿರಿಯಾನಿ ಅಲ್ಲ ಇದು. ಅದನ್ನು ಕುಕ್ಕರಿಂದ ತೆಗೆದು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಯಾವ ಥರ ಅಂದರೆ ನನ್ನ ಸ್ಟೈಲ್ ಆ್ಯಕ್ಚುಲಿ, ನಾನು ಯಾರನ್ನೂ ಕಾಪಿ ಮಾಡಲ್ಲ, ನನಗೆ ಯಾವ ಥರ ಇಷ್ಟ ಆ ಥರ ಹಾಕ್ತೀನಿ. ಆಮೇಲೆ ನಾನೊಂದು 2 ಸ್ಪೂನ್ ಮೊಸರು ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಹುಳಿ ಬರಬಾರ್ದು ನನಗೆ. ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ ಚೆನ್ನಾಗಿ, ಮತ್ತು ಕಲಿಸ್ತಾ ಇದ್ದೀನಿ. ಏನಂದರೆ ಇದು ನಾನು ಆಗಲೇ ಪುದೀನ ಪೇಸ್ಟ್ ಹಾಕಿದ್ನಲ್ಲ, ಅದು ಚೆನ್ನಾಗಿ ಇದಾಗಬೇಕು, ಏನು ಫ್ರೈ ಆಗಿರ್ಬೇಕಿದ್ರೆ ಸ್ಮೆಲ್ ಚೆನ್ನಾಗಿ ಬರಲ್ಲ ಆ್ಯಕ್ಚುಲಿ, ಓಕೆನಾ. ಆಮೇಲೆ ನಾನಿಲ್ಲಿ 2 ಕಪ್ ರೈಸಿಗೆ 4 ಕಪ್ ವಾಟರ್ ಹಾಕಿದ್ದೀನಿ. ಇದೆಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ ಅಳತೆ. ಆ ಥರ ಚೆನ್ನಾಗಿ ಫ್ರೈ ಇದು ಕುದಿಯೋ ಗಂಟ ಬಿಡಬೇಕು ನಾವು. ಇದು ನೋಡಿ ಹೆಂಗೆ ಕುದ್ದಿದೆ. ಕುದೀತಾ ಇರುವಾಗ ಅಕ್ಕಿ ಹಾಕಬೇಕು ನಾವು.
ಅಕ್ಕಿ ಹಾಕಿದ್ಮೇಲೆ ಮಿಕ್ಸ್ ಮಾಡಬೇಕು. ಅದು ಜಾಸ್ತಿ ಹೊಡಿಬಾರ್ದು ಅಕ್ಕಿ. ಆ್ಯಕ್ಚುಲಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಕುಕ್ಕರ್ಗೆ ಮುಚ್ಚಳ ಹಾಕ್ಬಿಟ್ಟು ವಿಷಲ್ ಹಾಕೋದು. ನಾನು ಇದನ್ನು 2 ವಿಷಲ್ ಹಾಕ್ಸಿದ್ದೀನಿ ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಮಗೆ ವಾಯ್ಸ್ ಓವರ್ ಕೊಡುವಾಗಲೇ ನಂಗೆ ತಿನ್ನಬೇಕು ಅನಿಸ್ತಿದೆ. ಇದು ಆ್ಯಕ್ಚುಲಿ ನನ್ನ ಸ್ಟೈಲು, ನಾನು ಯಾರನ್ನೂ ಕಾಪಿ ಮಾಡೋಕ್ಕೋಗಲ್ಲ. ಇದು ನಾಟಿ ಸ್ಟೈಲ್ ಟೈಪು. ನನಗೆ ಈ ಥರ ಗ್ರೀನ್ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಓಕೆ, ಸಂಜೆ ಆಯಿತು, ಈವ್ನಿಂಗ್ ಮತ್ತೆ ವಾಕ್ ಹೋಗಿದ್ದೆ ನಾನು. ಈ ಕಡೆ ಈ ಪಾರ್ಕಿಂದ ಅಲ್ಲಿ ಕನೆಕ್ಟ್ ಆಗುತ್ತೆ, ಅಲ್ಲಿಗೆ ಹೋಗ್ತೀನಿ ರೋಡಿಗೆ. ಅಲ್ಲೇ ತೋರಿಸ್ತೀನಲ್ಲ, ಡಬಲ್ ರೋಡ್ ಇದೆಯಲ್ಲ, ಅಲ್ಲಿ ವಾಕ್ ಹೋಗ್ತಾ ಇದ್ದೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವತ್ತು ಭಾನುವಾರ ಅಲ್ವಾ, ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾವೆ ಆಟ ಆಡೋಕ್ಕೆ. ನೋಡಿ ಈ ಥರ ಜೋಕಾಲಿ ಎಲ್ಲ ಎಷ್ಟು ಕ್ಯೂಟ್ ಕ್ಯೂಟ್. ನಾವು ಆಡೋಕ್ಕಾಗಲ್ಲ ಈಗ, ಆ ಮಕ್ಳುಗಳು ಎಷ್ಟು ಚೆನ್ನಾಗಿ ಆಡ್ತವೆ. ಆದರೂ ಇವತ್ತು ತುಂಬ ಜನ ಕಡಿಮೆ ಇದ್ದರು. ಆ್ಯಕ್ಚುಲಿ ಎಲ್ಲ ನಾನ್ ವೆಜ್ ತಿನ್ಕೊಂಡಿದ್ದಾರೆ ಅನಿಸುತ್ತೆ, ಮನೇಲಿ ಬಂದೇ ಇಲ್ಲ ವಾಕ್ ಮಾಡೋಕ್ಕೆ ಅನಿಸುತ್ತೆ. ಆದರೆ ಪೀಸ್ಫುಲ್ಲಾಗಿತ್ತು ಆ್ಯಕ್ಚುಲಿ. ನಂಗೆ ಜನಗಳು ಜಾಸ್ತಿ ಇರ್ಬಾರ್ದು, ಜಿಗ್ ಜಿಗ್ ಜಿಗ ಇದ್ರೆ ಅಂದರೆ ವಾಕ್ ಮಾಡೋಕ್ಕಾಗಲ್ಲ. ಈ ಥರ ನೋಡಿ ಕಡಿಮೆ ಜನ ಇರಬೇಕು ಆ್ಯಕ್ಚುಲಿ. ಅದೇ ಈ ರೋಡಲ್ಲಿ ಮಾತ್ರ ಒಂದು 10 ಮೆಂಬರ್ಸ್ ಅಷ್ಟೇ ಬರ್ತಾರೆ, ಜಾಸ್ತಿ ಏನು ಜನ ಬರೋಲ್ಲ. ಬಟ್ ನಂಗೆ ಚೆಂದ ವಾಕ್ ಮಾಡೋಕ್ಕೆ ಮಾತ್ರ, ಒಂಥರ ಪೀಸ್ಫುಲ್ಲಾಗಿರುತ್ತೆ ಸಂಜೆಯ ಗಾಳಿ. ಬೆಳಗ್ಗೆನೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇವಾಗ ಕೋಲ್ಡ್ ಅಲ್ವಾ, ಇವಾಗ ಸ್ವಲ್ಪ ಮಂಜು ಮಂಜು ಬೀಳುತ್ತಲ್ಲ, ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳೆಲ್ಲ ಹಾಕಿದ್ದಾರೆ, ನಂಗೆ ಹೆಸರೇ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು. ಆಮೇಲೆ ನೈಟ್ ಆಯಿತು, ನಾವು ವಾಕ್ ಮಾಡೋಷ್ಟಿಗೆ 6:20ಗೆ ನೈಟ್ ಆಗಿದೆ ನೋಡಿ. ಇದು ಬರೀ 6:20 ಅಷ್ಟೇ, 6 ಗಂಟೆ 20 ನಿಮಿಷ, ಆಲ್ರೆಡಿ 8 ಗಂಟೆ ಆಗಿದೆ. ಆದರೂ ನನಗೆ ಪಾನಿಪುರಿ ತಿನ್ನಬೇಕು ಅನಿಸ್ಬಿಡ್ತು. ಗೊತ್ತಿಲ್ಲ ನನಗೆ ಏನು ಅನ್ನಿಸ್ತಿದೆ ಅಂತ ಇತ್ತೀಚೆಗೆ ಇದು ಪಾನಿಪುರಿ ಪಾನಿಪುರಿ ಪಾನಿಪುರಿ. ನಾನು ನಾನ್ ವೆಜ್ ತಿಂದರೂ ಪಾನಿಪುರಿನೇ. ಇಲ್ಲಿ ಬಂದೆ, ಅದೇ ಒಂದು ಪ್ಲೇಟ್ ಪಾನಿಪುರಿ ಒಂದು ಪ್ಲೇಟ್ ಮಸಾಲ ಕೇಳಿದೆ, ನಾನು ನಮ್ಮಮ್ಮ ತಿನ್ನೋಣ ಅಂತ. ಎಷ್ಟು ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಇಷ್ಟ ಆಗ್ತಿದೆ ಇತ್ತೀಚೆಗೆ ಅಂತ. ಆ್ಯಕ್ಚುಲಿ ಇದನ್ನು ಬಿಡಬೇಕು ಬಿಡಬೇಕು ಅಂತ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ, ಕಂಟಿನ್ಯೂಸಾಗಿ ತಿಂದೆ ಅನಿಸುತ್ತೆ ನಾನು. ಅದಕ್ಕೆ ಈ ವೀಕ್ ನಾನು ನಿಜವಾಗ್ಲೂ ತಿನ್ನಬಾರ್ದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಡೇ ಬೈ ಡೇ ಕಂಟಿನ್ಯೂಸಾಗಿ ತಿಂದಿದ್ದೀನಿ. ಆ್ಯಕ್ಚುಲಿ ವೀಕ್ಲಿ ಒಂದ್ಸತಿ ಅಷ್ಟೇ ತಿನ್ನಬೇಕು ಅಂದ್ಕೊಂಡಿದ್ದೆ, ಕ್ರೇವಿಂಗ್ಸ್ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ಈ ವೀಕ್ ನಾನು ತಿನ್ನಲ್ಲ, ವೀಕ್ಲಿ ಒಂದ್ಸತಿ ಅಷ್ಟೇ ತಿನ್ನೋದು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.